ಇತ್ತೀಚೆಗೆ ಮುದ್ದೇಬಿಹಾಳ್, ತಾಳಿಕೋಟೆ ಹಾಗೂ ನಾಲ್ತೋಡದಲ್ಲಿ ಶಾಸಕರು ಅಪ್ಪಾಜಿ ನಾಡಗೌಡ ಅವರು ಸರ್ಕಾರದ ಮಹತ್ವಪೂರ್ಣ ಯೋಜನೆಯಾದ ಇಂದಿರಾ ಕ್ಯಾಂಟೀನ್ವನ್ನು ಉದ್ಘಾಟಿಸಿದರು. ತಾಳಿಕೋಟೆ ಹಾಗೂ ನಾಲ್ತೋಟದಲ್ಲಿ ಉದ್ಘಾಟಿಸಿದ ಇಂದಿರಾ ಕ್ಯಾಂಟೀನ್ಗೆ ಸರ್ಕಾರಿ ಸಿಂಬಲ್ ಇರುವ ನಾಮಫಲಕವನ್ನು ಹಾಕಲಾಗಿದೆ. ಆದರೆ ಮುದ್ದೇಬಿಹಾಳ್ ಇಂದಿರಾ ಕ್ಯಾಂಟೀನ್ಗೆ ಇನ್ನೂವರೆಗೆ ಸರಿಯಾದ ನಾಮಫಲಕವನ್ನು ಅಳವಡಿಸಿಲ್ಲ. ಕೇವಲ ಪುರಸಭೆ ಮುದ್ದೇಬಿಹಾಳ್ ಇಂದಿರಾ ಕ್ಯಾಂಟೀನ್ ಅಂತ ಚಿಕ್ಕದು ಬೋರ್ಡ್ ಹಾಕಿ ಪುರಸಭೆ ಬೇಜವಾಬ್ದಾರಿ ತೋರಿದೆ. ಇದನ್ನು ಗಮನಿಸಿದ ನಗರದ ಜನತೆ ಪುರಸಭೆ ಆಡಳಿತ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಕಲ್ಲಿನಲ್ಲಿ ರಚಿಸಿರುವ ನಾಮಫಲಕದ ಉದ್ಘಾಟನಾ ಕಲ್ಲನ್ನು ಕ್ಯಾಂಟೀನದ ಮೂಲೆಯಲ್ಲಿ ಇಡಲಾಗಿದೆ. ಇನ್ನು ಕಳೆದ ಮೇ ಇಪ್ಪತ್ತೇಳರಂದು ಉದ್ಘಾಟನೆಗೊಂಡ ಇಂದಿರಾ ಕ್ಯಾಂಟೀನ್ಗೆ ಇನ್ನುವರೆಗೆ ಪರಿಪೂರ್ಣವಾಗಿ ನಾಮಫಲಕವನ್ನು ಅಳವಡಿಸಿಲ್ಲ ಅಳವಡಿಸಿಲ್ಲದಕ್ಕೆ ನಗರದ ಜನತೆ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ಸರಿಯಾಗಿ ಊಟದ ವೇಳಾಪಟ್ಟಿ ಹಾಕಿಲ್ಲ. ಜನರು ಬಂದು ಗೇಟ್ ಹತ್ರ ಯಾವಾಗ ಊಟ ಸಿಗುತ್ತೆ ಎಂದು ಕಾಯ್ದು ಹೋಗುತ್ತಿದ್ದಾರೆ. ಇಂದಿರಾ ಕ್ಯಾಂಟೀನ್ಗೆ ಇನ್ನೂ ನಿರ್ವಹಣೆಯ ಅವಶ್ಯಕತೆ ಇದೆ ಎನ್ನಲಾಗಿದೆ. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಅವರು ಕೂಡಲೇ ನಾಮಫಲಕವನ್ನು ಹಾಕಬೇಕು. ಇದು ಕೇವಲ ನಿಮ್ಮ ಬೇಜವಾಬ್ದಾರಿ ಅಷ್ಟೇ ಅಲ್ಲದೆ ಸರ್ಕಾರಕ್ಕೆ ಹಾಗೂ ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಅವಮಾನ ಮಾಡದಂತಾಗುತ್ತದೆ ಎಂದು ನಗರದ ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ.